ಪುಣ್ಯಭೂಮಿ ಭಾರತ. ಇಲ್ಲಿರುವ ಪ್ರತಿಯೊಂದು ಕಣಕಣವೂ ಆಧ್ಯಾತ್ಮಿಕತೆ ಮತ್ತು ಆಧ್ಯಾತ್ಮಿಕ ಅಭ್ಯಾಸದ ಘಮವನ್ನು ಹೊಂದಿದೆ. ಎಂತಹ ರಾಜ, ಎಂತಹ ಪ್ರಜೆ ಮತ್ತು ಎಂತಹ ಋಷಿಮುನಿಗಳಿದ್ದರಿಲ್ಲಿ. ತಪಸ್ವಿ ಮಹಿಳೆಯರೊಂದಿಗೆ ಅಂತಹ ತಪಸ್ವಿ ಮಕ್ಕಳೂ ಇದ್ದರಿಲ್ಲಿ. ಅವರ ಕರೆಗೆ ದೇವತೆಗಳು ಸಹ ಭೂಮಿಗೆ ಓಡೋಡಿ ಬಂದು ತಮ್ಮ ಭಕ್ತರನ್ನು ರಕ್ಷಿಸುತ್ತಿದ್ದರು. ಭಕ್ತ ಪ್ರಹ್ಲಾದನ ಕಥೆಯನ್ನ ನಾವೆಲ್ಲರೂ ಕೇಳಿದ್ದೇವೆ. ಅವನ ಕರೆಗೆ ಓಗೊಟ್ಟ ಭಗವಾನ್ ವಿಷ್ಣು ತನ್ನ ಪ್ರೀತಿಯ ಭಕ್ತನನ್ನ ಅವನ ತಂದೆ ಮತ್ತು ಮಹಾನ್ ರಕ್ಕಸ ಹಿರಣ್ಯಕಶಿಪುವಿನಿಂದ ರಕ್ಷಿಸಲು ನರಸಿಂಹನ ಅವತಾರವನ್ನೇ ತಾಳಿದ್ದ. ಅಂತಹ ಒಂದು ಮಗು ನಚಿಕೇತ. ತಪಸ್ವಿ ಮಗು. ದೈಹಿಕವಾಗಿ ಯಮಲೋಕವನ್ನು ತಲುಪಿದ ಮತ್ತು ಯಮನೊಂದಿಗೆ ಮಾತನಾಡುವ ಮೂಲಕ ತನ್ನ ಕುತೂಹಲವನ್ನು ತೃಪ್ತಿಪಡಿಸಿದ ಮಗು. ನಚಿಕೇತನು Uddalaki ಎನ್ನುವ ಋಷಿಯ ಮಗ. ಆ ಯುಗದಲ್ಲಿ ದಾನ ಧರ್ಮ ಮಾಡುವಲ್ಲಿ ಉದ್ದಾಲಕನಿಗಿಂತ ದೊಡ್ಡವರೆಂದು ಪರಿಗಣಿಸಲ್ಪಟ್ಟವರು ಯಾರೂ ಇರಲಿಲ್ಲ. ಅವರು ಅತಿ ದೊಡ್ಡ ಯಾಗವನ್ನು ನಡೆಸಿದ್ದರು. ಅದರಿಂದಲೇ ಅವರನ್ನು ಗೌರವದಿಂದ Vājashravas ಎಂತಲೂ ಕರೆಯುತ್ತಿದ್ದರು. Uddalaki ಋಷಿ ಮತ್ತು ಅವರ ಪತ್ನಿ ವಿಶ್ವವರ ಅವರಿಗೆ ಮಕ್ಕಳಾಗದಿದ್ದಾಗ ಋಷಿಯು ಮಗನನ್ನ ಪಡೆಯಲು ಯಾಗವನ್ನ ಮಾಡಿದ. ದೇವತೆಗಳ ಆಶೀರ್ವಾದದಿಂದ ಅವರಿಗೆ ದೈವಿಕ ಮಗುವೊಂದು ಜನಿಸಿತು. ಮಗುವಿಗೆ ನಚಿಕೇತ ಎಂದು ಹೆಸರಿಟ್ಟರು. ಹೇಳಿದ್ದನ್ನ ಕೇಳುವ, ಕೇಳಿದ್ದನ್ನ ಸರಿಯಾಗಿ ನೆನಪಿಟ್ಟುಕೊಳ್ಳುವ, ತರ್ಕದ ಪರೀಕ್ಷೆಗೆ ಒಳಪಡಿಸುವ ಮಗುವಾಗಿದ್ದ ನಚಿಕೇತ. ಅವನು ತನ್ನ ತಂದೆ ಯಾಗ ಮಾಡುವಾಗ ಮಂತ್ರಗಳನ್ನು ಹೇಳುವುದನ್ನ ನೋಡುತ್ತಿದ್ದ. ತಾಯಿಯ ಮಾತನ್ನ ಕೇಳಿ ಸ್ತೋತ್ರಗಳನ್ನು ಕಲಿಯುತ್ತಿದ್ದ. ಇದರಿಂದ ಪೂಜೆ ಪುನಸ್ಕಾರಗಳಲ್ಲಿ ಅವನ ಆಸಕ್ತಿ ಹೆಚ್ಚಾಗತೊಡಗಿತು. ತಂದೆ Uddalaki ಋಷಿಯು ಗೋಶಾಲೆಗಳಲ್ಲಿ ನೂರಾರು ಹಸುಗಳನ್ನು ಸಾಕುತ್ತಿದ್ದರು. ಅದನ್ನು ಅವರು ದಾನವಾಗಿ ಸ್ವೀಕರಿಸಿದ್ದರು. ಹಣ ಮತ್ತು ಧಾನ್ಯಗಳ ಕೊರತೆ ಇರಲಿಲ್ಲ. ನಚಿಕೇತನು ಗೋಶಾಲೆಗೆ ಹೋಗಿ ಗೋವುಗಳ ಸೇವೆ ಮಾಡುವ ಮೂಲಕ ಅತೀವ ಆನಂದವನ್ನು ಪಡೆಯುತ್ತಿದ್ದ. ಒಮ್ಮೆ ನಚಿಕೇತನು ತನ್ನ ಬಡ ಸ್ನೇಹಿತನಿಗೆ ಒಂದು ವಯಸ್ಸಾದ ಹಸುವನ್ನು ದಾನ ಮಾಡುವೆನೆಂದು ತನ್ನ ತಾಯಿಯನ್ನು ಕೇಳಿದನು. ಆಗ ಅವನ ತಾಯಿ, ವಯಸ್ಸಾದ ಮತ್ತು ಹಾಲು ಕೊಡದ ಹಸುವನ್ನು ದಾನ ಮಾಡುವುದರಿಂದ ಸ್ವರ್ಗವಲ್ಲ ನರಕ ಪ್ರಾಪ್ತಿಯಾಗುತ್ತದೆ. ದಾನದಲ್ಲಿ ಯಾವಾಗಲೂ ಒಳ್ಳೆಯದನ್ನೇ ದಾನ ಮಾಡಬೇಕು ಎಂದು ವಿವರಿಸಿದನು. ಒಮ್ಮೆ ಆಚಾರ್ಯರು Uddalaki ಋಷಿಗಳ ಆಶ್ರಮಕ್ಕೆ ಬಂದರು. ಮಗು ನಚಿಕೇತನನ್ನು ನೋಡಿ ಹಣ್ಣುಗಳನ್ನು ತಿನ್ನಲು ಕೊಟ್ಟರು. ಆದರೆ ಆ ಮಗು ನಚಿಕೇತ ತನ್ನ ಕೈಗಳನ್ನು ಮಡಚಿ, ನನಗೆ ಹಣ್ಣುಗಳು ಬೇಡ, ನನಗೆ ಜ್ಞಾನವನ್ನು ಕೊಡಿ, ನಾನು ಜ್ಞಾನಕ್ಕಾಗಿ ಹಸಿದಿದ್ದೇನೆ ಎಂದು ಕೇಳಿದನು. ಆಚಾರ್ಯರು Uddalaki ಋಷಿಗೆ ಹೇಳಿದರು, ಈ ಮಗು ಅದ್ಭುತವಾಗಿದೆ, ಇವನ ಅಲ್ಪಾಯಸ್ಸಿನ ಜೀವನದಿಂದ ಹಿಂಜರಿಯಬೇಡಿ, ಅವನನ್ನು ಯಾವುದಾದರೂ ಗುರುಕುಲಕ್ಕೆ ಕಳುಹಿಸಿ ಎಂದರು. Uddalaki ಋಷಿಯು ಆಚಾರ್ಯರನ್ನು ಪ್ರಾರ್ಥಿಸಿದಾಗ ಅವರ ಆಶ್ರಮದಲ್ಲಿ ನಚಿಕೇತನಿಗೆ ಕಲಿಸಲು ಅವರು ಒಪ್ಪಿಕೊಂಡರು. ಆಗ ಪುಟ್ಟ ನಚಿಕೇತ ಆಚಾರ್ಯರ ಆಶ್ರಮದಲ್ಲಿ ಇದ್ದುಕೊಂಡು ಜ್ಞಾನ ಸಂಪಾದನೆಯನ್ನು ಪ್ರಾರಂಭಿಸಿದ. ಸ್ವಲ್ಪ ಸಮಯದ ನಂತರ ಒಂದು ದಿನ ಆಶ್ರಮದಲ್ಲಿ ಅವನ ನೆಚ್ಚಿನ ಕಪ್ಪು ಹಸು ತೀರಿಕೊಂಡಿತ್ತು.
ಆಗ ನಚಿಕೇತ ಆಚಾರ್ಯರಿಗೆ ಮರಣದ ಕಾರಣವನ್ನು ಕೇಳಿದನು. ಆಚಾರ್ಯರು ಜೀವಿಯ ಜೀವಿತಾವಧಿಯು ಮುಗಿದಾಗ ಯಮರಾಜನು ಅದರ ಜೀವವನ್ನು ತೆಗೆದುಕೊಳ್ಳುತ್ತಾನೆ ಎಂದು ವಿವರಿಸಿದನು. ಹಸುವಿನ ಜೀವವನ್ನು ಮರಳಿ ಪಡೆಯಲು ಯಮನನ್ನು ಭೇಟಿಯಾಗಬೇಕೆಂದು ನಚಿಕೇತ ಒತ್ತಾಯಿಸಿದಾಗ ಆಚಾರ್ಯರು ಯಮರಾಜನನ್ನು ಭೌತಿಕವಾಗಿ ನೋಡಲು ಸಾಧ್ಯವಿಲ್ಲ, ಮರಣದ ನಂತರ ಮಾತ್ರ ಅವನ ಬಳಿಗೆ ಹೋಗಬಹುದು ಎಂದು ಹೇಳಿದರು. ಕೆಲವು ದಿನಗಳ ನಂತರ ನಚಿಕೇತನ ತಂದೆ ಋಷಿ ಉದ್ದಾಲಕ ಆಶ್ರಮಕ್ಕೆ ಬಂದರು. ಅವರು ವಿಶ್ವಜಿತ್ ಯಾಗವನ್ನು ಮಾಡಲು ಬಯಸಿದ್ದರು. ಅವರು ಆಚಾರ್ಯರಿಗೆ, ನೀವು ನಿಮ್ಮ ಶಿಷ್ಯರೊಂದಿಗೆ ಬಂದು ಯಾಗವನ್ನು ಮಾಡಿ, ನಾನು ಯಾಗದಲ್ಲಿ ನನ್ನ ಎಲ್ಲ ಆತ್ಮೀಯ ವಸ್ತುಗಳನ್ನು ಮತ್ತು ಆಸ್ತಿಯನ್ನು ದಾನ ಮಾಡುತ್ತೇನೆ ಎಂದು ಕೇಳಿದನು. ನಿಗದಿತ ಸಮಯಕ್ಕೆ ಆಚಾರ್ಯರು ಋಷಿಗಳೊಂದಿಗೆ ಬಂದರು. ಯಾಗ ಪ್ರಾರಂಭವಾಗುವ ಮೊದಲು ಅವರು ಉದ್ದಾಲಕ ಋಷಿಗೆ, ಶಾಂತ ಮನಸ್ಸಿನಿಂದ ಯಾಗವನ್ನು ಮಾಡಿ, ಕುಪಿತರಾಗಬೇಡಿ, ಇಲ್ಲದಿದ್ದರೆ ಯಾಗವು ಫಲ ನೀಡುವುದಿಲ್ಲ ಎಂದರು. ಋಷಿ ಒಪ್ಪಿಕೊಂಡರು. ಯಾಗ ಪ್ರಾರಂಭವಾಯಿತು. ಕೆಲವು ದಿನಗಳ ನಂತರ ಯಾಗ ಮುಗಿದು ದಾನ ನೀಡುವ ಸಮಯ ಬಂದಿತು. ಗೋಶಾಲೆಯಿಂದ ಯಾಗಶಾಲೆಗೆ ತಂದಿದ್ದ ಗೋವುಗಳನ್ನು ಕಂಡು ಎಲ್ಲರೂ ಅಚ್ಚರಿಗೊಂಡರು. ಎಲ್ಲ ಹಸುಗಳು ವಯಸ್ಸಾಗಿದ್ದವು ಅಥವಾ ಹಾಲು ನೀಡಲು ಯೋಗ್ಯವಲ್ಲದ ಅವುಗಳಾಗಿದ್ದವು. ಈ ಹಸುಗಳನ್ನು ದಾನ ಮಾಡಿದ ನಂತರ ಋಷಿ ಉದ್ದಾಲಕರು ತಮ್ಮ ಕೈಗಳನ್ನು ಮುಗಿದರು. ಇದನ್ನು ನೋಡಿದ ನಚಿಕೇತನು ದುಃಖದಿಂದ, ತಂದೆಯೇ, ನೀವು ಮೋಸ ಮಾಡುತ್ತಿದ್ದೀರಿ. ನೀವು ಹಾಲು ಕರೆಯುವ ಹಸುಗಳನ್ನು ಮತ್ತು ನೆಚ್ಚಿನ ವಸ್ತುಗಳನ್ನು ಸಹ ದಾನ ಮಾಡಲಿಲ್ಲ. ನಾನು ನಿಮಗೆ ಆತ್ಮೀಯ, ನೀವು ನನ್ನನ್ನೂ ದಾನ ಮಾಡಿಲ್ಲ ಎಂದ. ಋಷಿ ಉದ್ದಾಲಕನು ತನ್ನ ಮಗನ ಮಾತಿನಿಂದ ಕೋಪಗೊಂಡು, ಆದರೆ ಅವನು ಯಾಗದ ಫಲವನ್ನು ಪಡೆಯಲು ಶಾಂತನಾಗಿದ್ದನು. ಋಷಿ ಉದ್ದಾಲಕನು ತನ್ನ ಮಗನ ಮಾತಿನಿಂದ ಕೋಪಗೊಂಡನು. ಆದರೆ ಅವನು ಯಾಗದ ಫಲಿತಾಂಶವನ್ನು ಪಡೆಯಲು ಶಾಂತಚಿತ್ತನಾಗಿದ್ದನು. ಆದರೆ ಮಗು ನಚಿಕೇತ, ಅಪ್ಪ ಹೇಳು, ನೀನು ನನ್ನನ್ನು ಯಾರಿಗೆ ದಾನ ಮಾಡುವೆ ಎಂದ. ಅದೇ ಪ್ರಶ್ನೆಯನ್ನು ಮತ್ತೆ ಮತ್ತೆ ಕೇಳಲು ಋಷಿಯು ಕೋಪಗೊಂಡನು. ಆಗ ಅವನು, ಹೋಗು, ನಾನು ನಿನ್ನನ್ನು ಸಾವಿನ ದೇವರಾದ ಯಮರಾಜನಿಗೆ ದಾನ ಮಾಡುತ್ತೇನೆ ಎಂದು ಹೇಳಿಬಿಟ್ಟ. ಇದನ್ನು ಕೇಳಿ ಎಲ್ಲೆಲ್ಲೂ ಮೌನ ಆವರಿಸಿತು. ಋಷಿ ದುಃಖಿತನಾದ ಮತ್ತು ಪಶ್ಚಾತ್ತಾಪಪಟ್ಟ. ಆದರೆ ನಚಿಕೇತನು ಸಂತೋಷವಾಗಿದ್ದ. ಕೊನೆಗೂ ಅವನ ತಂದೆ ತನ್ನ ಅತ್ಯಂತ ಪ್ರೀತಿಯ ವಸ್ತುವನ್ನು ದಾನ ಮಾಡಿದ್ದ. ಈಗ ನಚಿಕೇತನು ತನ್ನ ಒಡೆಯನಾದ ಯಮನನ್ನು ಭೇಟಿಯಾಗಲು ಯಮಲೋಕಕ್ಕೆ ಹೊರಟ. ಯಮಲೋಕದ ಬಾಗಿಲನ್ನು ತಲುಪಿದಾಗ ಯಮನು ಹೊರಗೆ ಹೋಗಿರುವುದು ತಿಳಿಯಿತು. ಯಮರಾಜನ ಹೆಂಡತಿಯ ಕೋರಿಕೆಯ ಮೇರೆಗೆ ದ್ವಾರಪಾಲಕರು ನಚಿಕೇತನನ್ನು ಒಳಗೆ ಬರಲು ಹೇಳಿದರು. ಆದರೆ ಅವನ ಯಜಮಾನನ ಅನುಮತಿ ಇಲ್ಲದೆ ಅವನು ಯಮಲೋಕವನ್ನು ಪ್ರವೇಶಿಸಲು ನಿರಾಕರಿಸಿದನು. ಮಗು ನಚಿಕೇತನು ಯಮಲೋಕದ ಬಾಗಿಲಲ್ಲಿ ಕುಳಿತು 3 ದಿನಗಳ ಕಾಲ ಯಮರಾಜನಿಗಾಗಿ ಕಾಯುತ್ತಿದ್ದ. ಹಸಿವು ಮತ್ತು ಬಾಯಾರಿಕೆಯೊಂದಿಗೆ ಅವನು ಧ್ಯಾನಕ್ಕೆ ಕುಳಿತಿದ್ದ. ಅವನ ಮುಖದಲ್ಲಿ ಭಯದ ಲವಲೇಶವೂ ಇರಲಿಲ್ಲ. ಬದಲಿಗೆ ಅವನ ಮುಖದಲ್ಲಿ ಬೇರೆಯದೇ ಹುರುಪಿತ್ತು. 3 ದಿನಗಳ ನಂತರ ಯಮರಾಜನು ಯಮಲೋಕಕ್ಕೆ ಹಿಂದಿರುಗಿದಾಗ ಒಬ್ಬ ಬ್ರಾಹ್ಮಣ ಹುಡುಗನು ಬಾಗಿಲಲ್ಲಿ ಧ್ಯಾನದಲ್ಲಿ ಕುಳಿತಿರುವುದನ್ನು ಕಂಡ.
ಇಡೀ ವಿಷಯ ತಿಳಿದ ನಂತರ ಅವನಿಂದಾಗಿ ಒಂದು ಮಗು 3 ದಿನಗಳಿಂದ ಹಸಿವು ಮತ್ತು ಬಾಯಾರಿಕೆಯಿಂದ ಕಾಯುವಂತಾಗಿದೆ ಎಂದು ಅವನಿಗೆ ಪಾಪಪ್ರಜ್ಞೆ ಕಾಡಿತು. ಗೌರವದಿಂದ ಅವನು ನಚಿಕೇತನನ್ನ ಸಶರೀರವಾಗಿ ಅವನನ್ನು ಯಮಲೋಕದೊಳಗೆ ಕರೆದೊಯ್ದನು. ಯಮದೇವನು ಮಗು ನಚಿಕೇತನನ್ನ ಗೌರವದಿಂದ ಉಪಚರಿಸಿದನು ಮತ್ತು ಅವನಿಗೆ ಆಹಾರವನ್ನು ಒದಗಿಸಿದನು. ಬಳಿಕ ಬಂದ ಉದ್ದೇಶ ಕೇಳಿದನು. ಇಡೀ ಕಥೆಯನ್ನು ಹೇಳಿದ ನಂತರ ನಚಿಕೇತನು, ಈಗ ನೀನು ನನ್ನ ಯಜಮಾನ ಎಂದು ಹೇಳಿದನು. ಆಗ ಯಮನು, ನಾನು ನಿನ್ನನ್ನು ಈ ದಾನದಿಂದ ಮುಕ್ತಗೊಳಿಸುತ್ತೇನೆ, ನೀನು ನನ್ನಿಂದಾಗಿ ಕಷ್ಟವನ್ನು ಅನುಭವಿಸಬೇಡ, ನಾನು ನಿನಗೆ 3 ವರಗಳನ್ನು ಕೊಡುತ್ತೇನೆ ಎಂದು ಕೇಳಿದನು. ನಚಿಕೇತನು, ಪ್ರಭುವೇ, ಕೋಪದಿಂದ ನನ್ನ ತಂದೆಯು ನನ್ನ ಯಾಗದ ಫಲಗಳೊಂದಿಗೆ ನನ್ನನ್ನು ಕಳೆದುಕೊಂಡನು. ದಯಮಾಡಿ ಅವನನ್ನು ಕ್ರೋಧದಿಂದ ಮುಕ್ತಗೊಳಿಸಿ ಯಾಗದ ಫಲವನ್ನು ಪಡೆಯುವಂತಾಗಲಿ ಎಂದು ಮೊದಲ ವರವನ್ನು ಕೇಳಿದನು. ಯಮರಾಜನು ಮೊದಲ ವರವನ್ನು ಕೊಟ್ಟ. ಎರಡನೇ ವರವನ್ನು ಕೇಳುವಂತೆ ಹೇಳಿದನು. ಈಗ ನಚಿಕೇತನು, ದೇವತೆಗಳು ಜನನ ಮತ್ತು ಮರಣ ಚಕ್ರದಿಂದ ಮುಕ್ತರಾಗಿದ್ದಾರೆ. ಈ ಮುಕ್ತಿಯನ್ನು ಪಡೆಯಲು ಅಗ್ನಿವಿದ್ಯೆಯ ಜ್ಞಾನದ ಅಗತ್ಯವಿದೆ. ಈ ಜ್ಞಾನವನ್ನು ನನಗೆ ಕೊಡು, ಇದರಿಂದ ನಾನೂ ಕೂಡ ಜನನ ಮತ್ತು ಮರಣಚಕ್ರದಿಂದ ಮುಕ್ತನಾಗುತ್ತೇನೆ ಎಂದು ಎರಡನೇ ವರವನ್ನು ಕೇಳಿದ. ಮಗುವಿನ ಇಂತಹ ಆಸೆಯನ್ನು ಕೇಳಿ ಯಮದೇವನಿಗೆ ಆಶ್ಚರ್ಯವಾಯಿತು. ಆದರೆ ಯಮದೇವನು ತನ್ನ ವಾಗ್ದಾನಕ್ಕೆ ಬದ್ಧನಾಗಿ ಅವನಿಗೆ ಜ್ಞಾನವನ್ನು ನೀಡಿದನು ಮತ್ತು ಈಗ ನನಗೆ ಇದನ್ನು ವಿವರಿಸು ಎಂದು ಹೇಳಿದನು. ನಚಿಕೇತನು ನಿರೂಪಣೆಯಲ್ಲಿ ಯಶಸ್ವಿಯಾದಾಗ ಯಮನು ಪ್ರಸನ್ನನಾಗಿ, ಇಂದಿನಿಂದ ಈ ಜ್ಞಾನವು ನಚಿಕೇತಾಗ್ನಿ ಎಂದು ತಿಳಿಯಲ್ಪಡುವ ಹೆಚ್ಚುವರಿ ವರವನ್ನು ನೀಡುತ್ತೇನೆ ಎಂದು ಹೇಳಿದನು. ಮೂರನೆಯ ವರವನ್ನು ನಚಿಕೇತನು, ಋಷಿಗಳು ಹೇಳುತ್ತಾರೆ, ದೇಹವು ನಾಶವಾದ ನಂತರವೂ ಆತ್ಮವು ಅಮರವಾಗುತ್ತದೆ, ಅದರ ರಹಸ್ಯವೇನು ಮತ್ತು ದುಃಖದಿಂದ ಮುಕ್ತಿಯ ಮಾರ್ಗವನ್ನು ತನಗೆ ತಿಳಿಸಿಕೊಡು ಎಂದು ಹೇಳಿದನು. ಈ ಪ್ರಶ್ನೆಯನ್ನು ತಪ್ಪಿಸಲು ಯಮ ಬಹಳಷ್ಟು ಪ್ರಯತ್ನ ಮಾಡಿದ. ಈ ಪ್ರಶ್ನೆಗೆ ಋಷಿಮುನಿಗಳಿಗೂ ಉತ್ತರ ಗೊತ್ತಿಲ್ಲ, ನಾನು ಹೇಳಲಾರೆ ಎಂದನು. NACHIKETA, ಹಾಗಿದ್ದರೆ ಉತ್ತರ ನಿನಗೆ ಮಾತ್ರ ಗೊತ್ತು, ಈಗ ನೀವು ಇದಕ್ಕೆ ಉತ್ತರಿಸಲೇಬೇಕು ಎಂದ. ಮಗು ತನ್ನನ್ನು ಹಿಂಬಾಲಿಸದಂತೆ ಯಮನು ತನ್ನ ಲೋಕದಿಂದ ಹೊರಟು ಹೋದ. ಆದರೆ ಉತ್ತರ ಪಡೆಯಲು ಮಗು NACHIKETA ಅಲ್ಲೇ ಉಳಿದುಕೊಂಡ. ಮಗು ಹೊರಟು ಹೋಗಿರಬಹುದು ಎಂದು ಯೋಚಿಸಿ ಯಮ ತಿಂಗಳುಗಳ ನಂತರ ಹಿಂದಿರುಗಿದಾಗ ಯಮಲೋಕದ ಬಾಗಿಲಲ್ಲಿ ನಿಂತಿದ್ದ ನಚಿಕೇತನನ್ನು ಕಂಡ. ಯಮನು ಆನಂದದಿಂದ ಮಗುವನ್ನು ತಬ್ಬಿಕೊಂಡ. ಯಮದೇವನು ಹೀಗೆ ಹೇಳಿದ, ಕೇಳು, ಈ ಜ್ಞಾನವು ಆತ್ಮಜ್ಞಾನವಾಗಿದೆ. ಪಾಪ ಮಾಡದವನು ಜ್ಞಾನಿ, ಅಜ್ಞಾನಿಗಳು ತಮ್ಮ ಪಾಪಗಳಿಂದಾಗಿ ಪುನರ್ಜನ್ಮವನ್ನು ಪಡೆಯುತ್ತಾರೆ ಮತ್ತು ಅದಕ್ಕಾಗಿಯೇ ದೇಹವು ನಶ್ವರ ಮತ್ತು ಆತ್ಮವು ಅಮರವಾಗಿದೆ ಎಂದು ಹೇಳಲಾಗುತ್ತದೆ. ದುಃಖದಿಂದ ಮುಕ್ತರಾಗುವುದೇ ಮೋಕ್ಷ ಮತ್ತು ಮೋಕ್ಷವನ್ನು ಪಡೆಯುವ ಮಾರ್ಗ ಭಗವಂತನ ಭಕ್ತಿ ಎಂದು ಹೇಳಿದನು. ಈ ರೀತಿಯಲ್ಲಿ ನಚಿಕೇತನು ಜ್ಞಾನವನ್ನು ಪಡೆದನು. ಯಮರಾಜನು ನಚಿಕೇತನ ಶರೀರವನ್ನು ಅವನ ಹೆತ್ತವರಿಗೆ ಹಿಂದಿರುಗಿಸಿದನು. ತನ್ನ ಮಗನ ಕಾರಣದಿಂದ ಋಷಿ Uddalaki ನು ತನ್ನ ಯಾಗದ ಫಲವನ್ನು ಪಡೆಯುವಂತಾಯಿತು ಮತ್ತು ಯಮಲೋಕದಲ್ಲಿ ಯಾಗವನ್ನು ಮಾಡಿ ಭೂಮಿಗೆ ಹಿಂದಿರುಗಿದ ನಂತರ ನಚಿಕೇತನು ಶಾಶ್ವತವಾಗಿ ಅಮರನಾದನು.